Hello, ನಮಸ್ತೆ ಎಲ್ರಿಗೂ. ಎಷ್ಟೋ ಜನ ನಾವು ಏನು ಮಾಡ್ತೀವಿ ಅಂತಂದರೆ, ಹೊರಗಡೆ ಹೋಗುವಾಗ ತುಂಬ ಚೆನ್ನಾಗಿ ರೆಡಿ ಆಗ್ತೀವಿ, ತುಂಬ ಚೆನ್ನಾಗಿ ಕಾಣ್ತೀವಿ ಕೂಡ. ಆದರೆ ಮನೆಯಲ್ಲಿ ಏನು ಮಾಡ್ತೀವಿ, ಹೇಗೇಗೋ ಇದ್ಬಿಡ್ತೀವಿ. ಯಾರಾದರೂ ಗೆಸ್ಟ್ಗಳು ಬರ್ತಾ ಇದ್ದಾರೆ ಅಂತಂದರೆ ದಡ್ಬಡ ಅಂತ ರೆಡಿ ಆಗ್ತೀವಿ. ಅದ್ರ ಬದಲಾಗಿ ಪೂರ್ತಿ ದಿನ ಪೂರ್ತಿ ನಾವು ತುಂಬ ಚೆನ್ನಾಗಿ ಕಾಣಬೇಕು, ಫ್ರೆಶ್ ಆಗಿ ಕಾಣಬೇಕು, ಯಾವಾಗಲೂ ನಾವು ಬ್ಯೂಟಿಫುಲ್ ಆಗಿ ಕಾಣಬೇಕು ಅಂತಂದ್ರೆ ಏನು ಮಾಡಬೇಕು? ಎಫರ್ಟ್ಲೆಸ್ ಆಗಿ, ಅಂದರೆ ಜಾಸ್ತಿ ಕಷ್ಟಪಡದೆ, ಜಾಸ್ತಿ ಮೇಕಪ್ಗಳನ್ನು ಹಚ್ಕೊಳ್ಳದೆ ನ್ಯಾಚುರಲ್ ಆಗಿ ನಾವು ಬ್ಯೂಟಿಫುಲ್ ಆಗಿ ಕಾಣಬೇಕು ಯಾವಾಗಲೂ ಅಂತಂದ್ರೆ ಏನು ಮಾಡಬೇಕು? ಕೆಲವೊಂದು ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿದರೆ ಸಾಕು. ಮನೆಯಲ್ಲೇ ಇರುವಾಗ ಕೆಲವೊಂದು ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿ, ನೀವು ಯಾವಾಗಲೂ ಪೂರ್ತಿ ದಿನ ಫ್ರೆಶ್ ಆಗಿ ಕಾಣ್ಬೋದು, ಯಾವಾಗಲೂ ಬ್ಯೂಟಿಫುಲ್ ಆಗಿ ಕಾಣ್ಬೋದು. ಗೆಸ್ಟ್ಗಳು ಬರ್ತಾರೆ ಅಂತಂದಾಗ ನಾವು ಗಡಿಬಿಡಿಯಿಂದ ರೆಡಿ ಆಗೋದು ಕೂಡ ತಪ್ಪುತ್ತೆ. ಹಾಗಾದರೆ ಏನು ಮಾಡೋದು? ಮೊದಲನೇದಾಗಿ ಸಿಂಪಲ್ ಆಗಿ ಸ್ಕಿನ್ ಕೇರನ್ನು ಮಾಡಬೇಕು. ಇದು ಫಸ್ಟ್ ಮತ್ತು ತುಂಬ ಇಂಪಾರ್ಟೆಂಟ್. ಸ್ಕಿನ್ ಕೇರ್ ಅಂತಂದರೆ ಯಾವುದು? ಜಾಸ್ತಿ ಕ್ರೀಮ್ಗಳನ್ನೆಲ್ಲ ಹಚ್ಕೊಳ್ಳೋದು ಏನೂ ಬೇಡ. ಒಂದೆರಡು ಸಿಂಪಲ್ ಟಿಪ್ಸನ್ನು, ಒಂದೆರಡು ಸಿಂಪಲ್ ಕ್ರೀಮ್ ಅಥವಾ ಸ್ಕಿನ್ ಕೇರ್ ರುಟೀನನ್ನು ಮಾಡಿದರೆ ಸಾಕು. ಮೊದಲನೇದಾಗಿ ಇದರಲ್ಲಿ ಏನು ಅಂತಂದರೆ ಸ್ಕಿನ್ನನ್ನು ನಾವು ಕ್ಲೀನ್ ಮಾಡುವಂಥದ್ದು. ನಿಮಗೆ ಎಷ್ಟೇ ಕಮ್ಮಿ ಟೈಮ್ ಇರಲಿ, ಕೇವಲ ಒಂದು ಎರಡು ನಿಮಿಷ ದಿನಕ್ಕೆ ನೀವು ನಿಮಗೋಸ್ಕರ ಸ್ಪೆಂಡ್ ಮಾಡಿದರೆ ಸಾಕು. ಒಳ್ಳೆಯ ಕ್ಲೆನ್ಸರಿಂದ, ಮೈಲ್ಡ್ ಆಗಿರುವಂಥ ಕ್ಲೆನ್ಸರಿಂದ, ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗುವಂಥ ಕ್ಲೆನ್ಸರಿಂದ ದಿನಕ್ಕೆ ಎರಡು ಸರಿ ಮುಖನ ತೊಳ್ಕೊಳ್ಳಿ. ಬೆಳಿಗ್ಗೆ ನಿಮ್ಮ ಅಡುಗೆ ಕೆಲಸಗಳನ್ನೆಲ್ಲ ಮುಗಿಸ್ಕೊತೀರಲ್ವ, ಅದಾದ ನಂತರ ರಾತ್ರಿ ಎಲ್ಲ ಕೆಲಸಗಳನ್ನು ಮಾಡಿ ಆದ ನಂತರ ನೀವು ರೆಸ್ಟ್ ಮಾಡುವಂಥ ಟೈಮಲ್ಲಿ ಕ್ಲೀನಾಗಿ ಎರಡು ಸರಿ ಮೈಲ್ಡ್ ಆಗಿರುವಂಥ ಕ್ಲೆನ್ಸರನ್ನು ಉಪಯೋಗ ಮಾಡಿಕೊಂಡು ಮುಖನ ಕ್ಲೀನಾಗಿ ತೊಳ್ಕೊಳ್ಳಿ. ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥದ್ದು. ಮುಖನ ಒರೆಸ್ಕೊಂಡು ಒಳ್ಳೆಯ ಮಾಯಿಶ್ಚರೈಸರ್ ಯಾವ್ದು ಬೇಕಾದರೂ ಆಗುತ್ತೆ. ಒಳ್ಳೆಯ ಮಾಯಿಶ್ಚರೈಸರನ್ನು ನೀವು ದಿನಕ್ಕೆ ಎರಡು ಸರಿ ಅಪ್ಲೈ ಮಾಡಲೇಬೇಕು. ಯಾಕೆ ಮಾಯಿಶ್ಚರೈಸರ್ ಅಷ್ಟೊಂದು ಇಂಪಾರ್ಟೆಂಟ್ ಅಂತಂದರೆ, ನಿಮ್ಮ ಸ್ಕಿನ್ ಡ್ರೈ ಆಗೋದನ್ನು ತಪ್ಪಿಸುತ್ತೆ, ಸ್ಕಿನ್ ಹೈಡ್ರೇಟ್ ಆಗಿರೋ ಥರ ಮಾಡುತ್ತೆ. ಪೊಲ್ಯೂಷನ್ ಇರುತ್ತಲ್ವ, ಪೊಲ್ಯೂಷನಿಗೆ ಸ್ಕಿನ್ ಹಾಳಾಗೋದನ್ನು ತಪ್ಪುತ್ತೆ, ರಿಂಕಲ್ಸ್ ಬೀಳೋದನ್ನು ತಪ್ಪಿಸುತ್ತೆ, ಸ್ಕಿನ್ ಗ್ಲೋ ಆಗೋ ಥರ ಮಾಡುತ್ತೆ. ಈ ಮಾಯಿಶ್ಚರೈಸರನ್ನು ನೀವು ಮುಖ ತೊಳ್ಕೊಂಡು ಒರೆಸ್ಕೊಂಡು ಒಂದು ಸ್ವಲ್ಪ ತಗೊಂಡು ಕ್ಲೀನಾಗಿ ಮುಖಕ್ಕೆ ಹಚ್ಚಿಬಿಟ್ಟು ಒಂದು ತರ್ಟಿ ಸೆಕೆಂಡ್, ಮೂವತ್ತು ಸೆಕೆಂಡ್ ನೀವು ಮಸಾಜ್ ಮಾಡಬೇಕು. ಈ ಥರ ಮಾಯಿಶ್ಚರೈಸರನ್ನು ಮೂವತ್ತು ಸೆಕೆಂಡ್ ಮಸಾಜ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಿಮ್ಮ ಸ್ಕಿನ್ ಇನ್ಸ್ಟೆಂಟಾಗಿ ಗ್ಲೋ ಗ್ಲೋ ಆಗೋ ಥರ ಕಾಣುತ್ತೆ. ಇನ್ಸ್ಟೆಂಟಾಗಿ ನೀವು ಬ್ಯೂಟಿಫುಲ್ ಆಗಿ ಕಾಣ್ಬೋದು. ದಿನಕ್ಕೆ ಎರಡು ಸರಿ ಈ ಥರ ಮಾಡಿ ಮುಖ ತೊಳೆದು, ಕ್ಲೆನ್ಸರಿಂದ ಕ್ಲೀನಾಗಿ ಮುಖ ತೊಳೆದು ಮಾಯಿಶ್ಚರೈಸರನ್ನು ಅಪ್ಲೈ ಮಾಡ್ಕೊಳ್ಳಿ. ಆಟೋಮೆಟಿಕ್ಕಾಗಿ ನ್ಯಾಚುರಲ್ ಆಗಿ ಸ್ಕಿನ್ ಗ್ಲೋ ಆಗುತ್ತೆ. ಯಾವುದೇ ಕ್ರೀಮ್ ಅವಶ್ಯಕತೆ ಇಲ್ಲ, ಯಾವುದೇ ಮೇಕಪ್ ಅವಶ್ಯಕತೆ ಇಲ್ಲ. ನ್ಯಾಚುರಲ್ ಆಗಿ ನಿಮ್ಮ ಸ್ಕಿನ್ ಗ್ಲೋ ಆಗೋ ಥರ ಕಾಣುತ್ತೆ. ಆದರೆ ಒಳ್ಳೆಯ ಮಾಯಿಶ್ಚರೈಸರ್, ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥ ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳಿ. ನಾನು ಮಿನಿಮಲಿಸ್ಟ್ ಇದು ಉಪಯೋಗ ಮಾಡ್ತಾ ಇದ್ದೀನಿ. ನಂದು ಆಯಿಲ್ ಸ್ಕಿನ್, ಇದು ನನ್ನ ಸ್ಕಿನ್ ಸ್ಕಿನ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನಿಮ್ಮ ಸ್ಕಿನ್ಗೆ ಯಾವುದು ಸೂಟ್ ಆಗುತ್ತೆ ಅದನ್ನ ಬೈ ಮಾಡ್ಬೋದು. ಬೇಕಾದರೆ ಎಲ್ಲ ಸ್ಕಿನ್ ಟೈಪ್ಗೆ ಆಗುವಂಥದ್ದು ಮಾಯಿಶ್ಚರೈಸರ್ದು ಲಿಂಕ್ ಬೇಕಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಬಟ್ ನೀವು ಚೆಕ್ ಮಾಡ್ಕೊಂಡು ಬೈ ಮಾಡ್ಕೊಳ್ಳಿ. ಒಂದು ಇನ್ನೂ ಒಂದು ಅತೀ ಮುಖ್ಯ, ರಾತ್ರಿನೂ ಕೂಡ ನೀವು ಮುಖ ತೊಳ್ಕೊಂಡು ಮಾಯಿಶ್ಚರೈಸರ್ ಅಪ್ಲೈ ಮಾಡಿಯೇ ಮಲ್ಕೊಳ್ಳಿ. ಡೈಲಿ ಕೂಡ ನಿಮ್ಮೆಲ್ಲ ಕೆಲಸ ಆದ ನಂತರ ಮುಖ ತೊಳ್ಕೊಂಡು ನೀವು ಕ್ಲೀನ್ ಮಾಡಿಕೊಂಡು ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ತೀರಾ ಅಂದರೆ, ಡೇಯಲ್ಲಿ ಇನ್ನೊಂದು ಮಾಡಬೇಕು ನೀವು. ಅದೇನು ಅಂತಂದರೆ ಸನ್ಸ್ಕ್ರೀನ್ ಲೋಷನನ್ನು ಹಚ್ಕೊಳ್ಳೇಬೇಕು. ನೀವು ಒಳಗಡೆ ಅಂದರೆ ಇಂಡೋರ್ ಲೈಟಿಗಿರಿ ಅಥವಾ ಹೊರಗಡೆ ಸೂರ್ಯನ ಕಿರಣ ಅಥವಾ ಬಿಸಿಲಿಗೆ ಓಡಾಡಿ, ನೀವು ಸನ್ಸ್ಕ್ರೀನ್ ಲೋಷನ್ನ ಹಚ್ಕೊಳ್ಳೇಬೇಕು. ಬರೇ ಇದೆಯಲ್ವ ಯು ವಿ ರೇಸ್ ಅಥವಾ ಸೂರ್ಯನ ಬೆಳಕು ಅಷ್ಟೇ ನಿಮ್ಮ ಸ್ಕಿನ್ನನ್ನು ಡ್ಯಾಮೇಜ್ ಮಾಡೋದಲ್ಲ, ಇಂಡೋರ್ ಲೈಟ್ ಕೂಡ ನಮ್ಮ ಸ್ಕಿನ್ನನ್ನು ಡ್ಯಾಮೇಜ್ ಮಾಡುತ್ತೆ, ನಮ್ಗೆ ಗೊತ್ತಿಲ್ಲದಾಗೆ ನಮ್ಮ ಸ್ಕಿನ್ನನ್ನು ಡ್ಯಾಮೇಜ್ ಮಾಡುತ್ತೆ. ಆದ್ದರಿಂದ ಒಳಗಡೆ ಇರುವಾಗ ಕೂಡ ನೀವು ಆದಷ್ಟು ಏನಂತಂದರೆ ಸನ್ಸ್ಕ್ರೀನ್ ಲೋಷನನ್ನು ಹಚ್ಕೊಳ್ಳೋದು ಒಳ್ಳೆಯದು. ನೈಟ್ ಏನೂ ಬೇಕಾಗಿರಲ್ಲ, ನೀವು ಮುಖ ತೊಳೆದು ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿದರೆ ಸಾಕು. ಡೇ ಟೈಮಲ್ಲಿ ಮುಖ ತೊಳೆದು ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿ ಒಳ್ಳೆಯ ಸನ್ಸ್ಕ್ರೀನ್ ಲೋಷನನ್ನು ಹಚ್ಕೊಳ್ಳಿ. ಇದರದ್ದು ಲಿಂಕ್ ಬೇಕಿದ್ರೂ ನಾನು ಹಾಕಿರ್ತೀನಿ, ಬಟ್ ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥದ್ದನ್ನು ಬೈ ಮಾಡಿ. ಇದರಿಂದ ಏನಾಗುತ್ತೆ ಅಂತಂದರೆ ಪೊಲ್ಯೂಷನ್ಗೆ ನಿಮ್ಮ ಸ್ಕಿನ್ ಹಾಳಾಗೋದು ತಡೆಯುತ್ತೆ, ಯು ವಿ ರೇಸಿಂದ ನಿಮ್ಮ ಸ್ಕಿನ್ಗೆ ಡ್ಯಾಮೇಜ್ ಆಗೋದು ತಪ್ಪಿಸುತ್ತೆ, ಸನ್ಸ್ಕ್ರೀನ್ ಲೋಷನ್ ರೆಗ್ಯುಲರ್ ಆಗಿ ಹಾಕೋದ್ರಿಂದ ಬಂಗು ಮಾರ್ಕ್ ಬರೋದು ತಪ್ಪುತ್ತೆ, ಹಾಗೆಯೇ ಮಾಯ್ಶ್ಚರೈಸರ್ ರೆಗ್ಯುಲರ್ ಹಾಕೋದ್ರಿಂದ ಸುಕ್ಕು ಕಮ್ಮಿ ಆಗುತ್ತೆ, ರಿಂಕಲ್ಸ್ ಕಮ್ಮಿ ಆಗುತ್ತೆ, ಫೈನ್ ಲೈನ್ಸ್ ಕಮ್ಮಿ ಆಗುತ್ತೆ, ಕಳೆಗಳು ಮಾಸುತ್ತೆ, ಮುಖ ಕ್ಲಿಯರ್ ಆಗುತ್ತೆ, ಸ್ಕಿನ್ ನ್ಯಾಚುರಲ್ ಆಗಿ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ನೀವು ಯಾವುದೇ ನಿಮಗೆ ಮೇಕಪ್ನ ಅವಶ್ಯಕತೆಯೇ ಇರಲ್ಲ. ಹಾಗೆ ನೀವು ಮುಖ ತೊಳ್ಕೊಂಡು ನಿಮ್ಮ ಮುಖಕ್ಕೆ ಜಸ್ಟ್ ಲೈಟಾಗಿ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿಕೊಂಡು ಸ್ಕಿನ್ ನೀವು ನೋಡ್ತಾ ಇದ್ರೆ, ಮಸಾಜ್ ಮಾಡಿ ಸ್ಕಿನ್ ನೋಡ್ತಾ ಇದ್ರೆ ನಿಮಗೆ ಸ್ಕಿನ್ ಸೂಪರಾಗಿ ಕಾಣುತ್ತೆ. ಹೋಲ್ ಡೇ ನೀವು ಫ್ರೆಶ್ ಆಗಿ ಕಾಣ್ಬೋದು. ಜಾಸ್ತಿ ಎಫರ್ಟ್ ಕೂಡ ನಾವು ಹಾಕುವ ಅವಶ್ಯಕತೆ ಇಲ್ಲ. ಖಾಲಿ ಒಂದು ಎರಡು ನಿಮಿಷ ದಿನಕ್ಕೆ ನಿಮಗೋಸ್ಕರ ಸ್ಪೆಂಡ್ ಮಾಡಿದರೆ ಸಾಕು. ಇದಿಷ್ಟು ಬೇಸಿಕ್ ಸ್ಕಿನ್ ಕೇರ್. ನೀವು ಹೊರಗಡೆ ಹೋಗುವಾಗ ಯಾವುದೇ ಥರದ ಮೇಕಪ್ ಹಚ್ಕೊಳ್ಳಿ, ಏನು ಬೇಕಾದರೂ ಹಚ್ಕೊಳ್ಳಿ, ಬಟ್ ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಲೋಷನನ್ನು ನೀವು ಹೊರಗಡೆ ಹೋಗಿ ಮನೆಯಲ್ಲಿರಿ ಮರೆಯಬೇಡಿ. ಇದಿಷ್ಟು ಮಾಡಿಕೊಂಡು ಪ್ರತಿದಿನ ಮಾಡ್ಕೊಂಡು ಬಂದರೆ ನಿಮಗೆ ಒಂದು ವಾರದಲ್ಲಿ ಅಥವಾ ನಿಮಗೆ ಗೊತ್ತಾಗುತ್ತೆ, ನಿಮ್ಗೆ ಗೊತ್ತಿಲ್ಲದಾಗೆ ನಿಮ್ಮ ಸ್ಕಿನ್ ಕ್ಲಿಯರ್ ಆಗುತ್ತಾ ಹೋಗುತ್ತೆ, ಗ್ಲೋನೆಸ್ ಬರುತ್ತೆ. ನೋಡೋರಿಗೆ ಇವರ ಮುಂಚೆ ಮುಖ ತುಂಬ ಡಲ್ಲಿತ್ತಲ್ಲ, ಈಗ ಎಷ್ಟೊಂದು ಗ್ಲೋ ಆಗಿದೆ ಅಂತ ಅನ್ಸುತ್ತೆ. ಇದು ನನ್ನ ಸೆಲ್ಫ್ ಎಕ್ಸ್ಪೀರಿಯನ್ಸನ್ನು ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದು. ಬೇಸಿಕ್ ಸ್ಕಿನ್ ಕೇರ್ ಮಾಡಿದರೂ ಸಾಕು, ನ್ಯಾಚುರಲ್ ಆಗಿ ನಮ್ಮ ಮುಖ ಗ್ಲೋ ಆಗೋ ಥರ ಕಾಣುತ್ತೆ. ಇನ್ನು ಒಂದು ತುಂಬ ಮುಖ್ಯವಾಗಿರುವಂಥದ್ದು, ಮನೆಯಲ್ಲಿರುವಾಗ ನಾವು ಹೆಂಗೆಂಗೋ ಡ್ರೆಸ್ಗಳನ್ನು ಮಾಡ್ಕೊತಾ ಇರ್ತೀವಿ. ಬಣ್ಣ ಮಾಸಿರುವಂಥ ಬಟ್ಟೆಗಳನ್ನು ಹಾಕೋದಿರ್ಬೋದು, ಯಾವುದೋ ಹಳೆಯ ನೈಟಿಗಳನ್ನೆಲ್ಲ ಹಾಕೊಂಡು ಓಡಾಡೋದಿರ್ಬೋದು, ಎಲ್ಲ ಮಾಡ್ತಾ ಇರ್ತೀವಿ. ನಮಗೆ ಇಂಟ್ರೆಸ್ಟೇ ಇರಲ್ಲ. ಖಂಡಿತವಾಗ್ಲಿದೆಯಲ್ವಾ, ನಾವು ಯಾವತ್ತೂ ಈ ತಪ್ಪನ್ನು ಮಾಡಬಾರ್ದು. ಮನೆಯಲ್ಲಿರಿ, ಹೊರಗಡೆ ಇರಿ, ನಾವು ನಮಗೋಸ್ಕರ ಆದರೂ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳೇಬೇಕು. ಹಾಗಂತ ಕಾಸ್ಟ್ಲಿ ಡ್ರೆಸ್ಗಳನ್ನು, ಒಳ್ಳೊಳ್ಳೆ ಕುರ್ತಾ ಪೈಜಾಮ ಅಥವಾ ಒಳ್ಳೊಳ್ಳೆ ಡ್ರೆಸ್ಗಳನ್ನು ಹಾಕುವಂಥದ್ದಲ್ಲ ನಾನು ಹೇಳ್ತಾ ಇರುವಂಥದ್ದು. ಅಟ್ಲೀಸ್ಟ್ ನೀವು ನೈಟಿ ಬೇಕಾದರೂ ಹಾಕೊಳ್ಳಿ, ಮ್ಯಾಕ್ಸಿ ಡ್ರೆಸ್ಗಳನ್ನು ಹಾಕೊಳ್ಳಿ, ಅಥವಾ ಕಾರ್ಡ್ ಸೆಟ್ಗಳು ಬೇಕಾದರೂ ಹಾಕೊಳ್ಳಿ, ಲಾಂಚ್ ವೇರ್ಗಳು ಬೇಕಾದರೂ ಹಾಕೊಳ್ಳಿ. ಆದರೆ ಕಂಫರ್ಟೇಬಲ್ ಆಗಿರುವಂಥದ್ದು, ನೋಡೋಕ್ಕೆ ಸ್ವಲ್ಪ ಚೆನ್ನಾಗಿರುವಂಥದ್ದು, ನಮಗೆ ತುಂಬ ಕಂಫರ್ಟೇಬಲ್ ಫೀಲ್ ಮಾಡಬೇಕು. ನಮಗೆ ಮೈಗೆ ಹಾಕಿದಾಗ ಅಲ್ಲಿ ಚುಚ್ಚೋದು ಇಲ್ಲಿ ಚುಚ್ಚೋದು ಆ ಥರ ಆಗಬಾರ್ದು. ಕಂಫರ್ಟೇಬಲ್ ಆಗಿರುವಂಥದ್ದು, ನಾವು ಕಂಫರ್ಟೇಬಲ್ ಆಗಿ ಇರುವಂಥದ್ದು, ಸಾಫ್ಟ್ ಸ್ಮೂತ್ ಕ್ಲೋತ್ ಬರುತ್ತಲ್ವ, ಎಸ್ಪೆಷಲಿ ಕಾಟನ್ ಡ್ರೆಸ್ಗಳನ್ನು ಪ್ರಿಫರ್ ಮಾಡಿ. ನೋಡೋದಕ್ಕೂ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ. ಆಮೇಲೆ ಇನ್ನೊಂದು ಏನು ಅಂತಂದರೆ, ನಾವು ನೋಡೋದಕ್ಕೆ ಕೂಡ ನೋಡೋದಕ್ಕೆ ಕೂಡ ನಾವು ತುಂಬ ಚೆನ್ನಾಗಿ ಕಾಣಿಸ್ತೀವಿ. ಕಂಫರ್ಟೇಬಲ್ ಆಗಿರುವಂಥ ಕಾಟನ್ ಕ್ಲಾತ್ ಇರುವಂತಹ ನೈಟಿ ಅಥವಾ ಕಾರ್ಡ್ ಸೆಟ್ ಇರ್ಬೋದು, ಅಥವಾ ನೈಟ್ ಡ್ರೆಸ್ಗಳಿರ್ಬೋದು, ಮ್ಯಾಕ್ಸ್ ಇರ್ಬೋದು, ಯಾವುದನ್ನಾದರೂ ಬೇಕಾದರೂ ಹಾಕೊಳ್ಳಿದ್ರೆ ಕಂಫರ್ಟೇಬಲ್ ಆಗಿರಬೇಕು, ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿರಬೇಕು, ಕ್ಲೀನಾಗಿ ನೀಟಾಗಿದ್ದರೆ ಸಾಕು. ಈ ಥರ ನಾವು ಬೇಸಿಕ್ ಸ್ಕಿನ್ ಕೇರನ್ನು ಮಾಡಿಕೊಂಡು ನೋಡೋದಕ್ಕೆ ಚೆನ್ನಾಗಿರುವಂಥ, ಅಟ್ಲೀಸ್ಟ್ ಸ್ವಲ್ಪ ಸಾಧಾರಣ ಚೆನ್ನಾಗಿರುವಂಥದ್ದಾದರೂ ಪರವಾಗಿಲ್ಲ, ಬಟ್ಟೆಗಳನ್ನು ಹಾಕ್ಕೊಂಡು ಡೈಲಿ ನಾವು ಚೆನ್ನಾಗಿ ಕಾಣಿಸ್ತಾ ಇದ್ದರೆ ನಮಗೆ ನಮ್ಮ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಗುತ್ತೆ. ನೋಡೋರಿಗೆ ಕೂಡ ಪರವಾಗಿಲ್ಲ, ಮನೇಲಿದ್ರೆ ಇವ್ರು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರಲ್ಲ ಅಂತ ಅನ್ಸುತ್ತೆ. ನಿಮ್ಮ ಬಗ್ಗೆ ನಿಮ್ಮ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಗುತ್ತೆ. ನಿಮಗೆ ಒಳ್ಳೊಳ್ಳೆಯ ಮ್ಯಾಕ್ಸಿ ಅಥವಾ ಕಾರ್ಡ್ ಸೆಟ್ಗಳು ಅಥವಾ ನೈಟ್ ಡ್ರೆಸ್ಗಳದ್ದು ಲಿಂಕ್ ಬೇಕಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ ನೀವು ಬೈ ಮಾಡ್ಬೋದು. ಸೊ ಆದಷ್ಟು ಇದೆಯಲ್ವ ಬೇಸಿಕ್ ಸ್ಕಿನ್ ಕೇರ್ ಮತ್ತು ನೀವು ಹಾಕುವ ಡ್ರೆಸ್ಗಳು ಕಂಫರ್ಟಬಲ್ ಆಗಿರೋ ಥರ ನೋಡ್ಕೊಳ್ಳಿ. ನೀವು ದಿನ ಪೂರ್ತಿ ಫ್ರೆಶ್ ಆಗಿರ್ತೀರಾ, ದಿನ ಪೂರ್ತಿ ಚೆನ್ನಾಗಿ ಕಾಣ್ತೀರಾ, ಮನೇಲಿದ್ದರೂ ಕೂಡ ನೀವು ಬ್ಯೂಟಿಫುಲಾಗಿ ಕಾಣ್ತೀರಾ. ನೀವು ಬ್ಯೂಟಿಫುಲಾಗಿ ಕಾಣೋದನ್ನು ತಪ್ಪಿಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಈ ಥರ ನಾವು ಪ್ರತಿದಿನ ಕ್ಲೀನಾಗಿ ರೆಡಿ ಆದರೆ ಗೆಸ್ಟ್ಗಳೆಲ್ಲ ಬರುವಾಗ ದಡ್ ಬಡ ಅಂತ ಹೋಗಿ ರೆಡಿ ಆಗೋದು ತಪ್ಪುತ್ತೆ. ಪ್ರತಿದಿನ ನಾವು ಸ್ಕಿನ್ ಕೇರ್ ಮಾಡೋದ್ರಿಂದ ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ ಬ್ಯೂಟಿಫುಲ್ ಆಗ್ತಾ ಹೋಗುತ್ತೆ. ಆಮೇಲೆ ನಮಗೆ ಹೊರಗಡೆ ಹೋಗುವಾಗ ಕೂಡ ಜಾಸ್ತಿ ಮೇಕಪ್ ಮಾಡುವಂಥ ಅವಶ್ಯಕತೆ ಇರಲ್ಲ. ನ್ಯಾಚುರಲ್ ಆಗಿ ಒಂದ್ಸರಿ ನಿಮ್ಮ ಸ್ಕಿನ್ ಬ್ಯೂಟಿಫುಲ್ ಆದರೆ ಜಾಸ್ತಿ ಮೇಕಪ್ ಹಾಕೊಳ್ಳುವಂಥ ಅವಶ್ಯಕತೆ ಕೂಡ ಇಲ್ಲ. ನಾವು ಹೇಗಿದ್ರೂ ಕೂಡ ಚೆನ್ನಾಗಿ ಕಾಣ್ತೀವಿ. ಸೊ ಇದು ತುಂಬ ಸಿಂಪಲಾಗಿ ನಾವು ಅಂದರೆ ಈ ಸ್ಕಿನ್ ಕೇರನ್ನು ಕೂಡ ಮಾಡ್ಬೋದು, ಈ ರುಟೀನನ್ನು ಫಾಲೋ ಮಾಡ್ಬೋದು, ಯಾವುದೇ ಕಷ್ಟ ಇಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಅಂದರೆ ಲೈಕ್ ಮಾಡಿ. ಇದು Ammis Glow ಅನ್ನುವಂಥ ನನ್ನ ಹೊಸ ಚಾನೆಲ್. ಇದರಲ್ಲಿ ಇದೇ ಥರದ ಬ್ಯೂಟಿ ಟಿಪ್ಸ್ ಇರ್ಬೋದು, ಸ್ಕಿನ್ ಕೇರ್ ಟಿಪ್ಸ್ ಇರ್ಬೋದು, ಇದನ್ನ ಹಾಕ್ತಾ ಇರ್ತೇನೆ. ಅಮ್ಮಿಸ್ ಕುಕರಿ ಅದರಲ್ಲಿ ರೆಸಿಪೀಸ್ ಎಲ್ಲ ಜಾಸ್ತಿ ಇರುತ್ತೆ, ಅದರಲ್ಲೂ ಬ್ಯೂಟಿ ಟಿಪ್ಸ್ ಇರುತ್ತೆ. ಆದರೆ ಇದರಲ್ಲಿ ಪ್ಯೂರ್ ಆಗಿ ಬ್ಯೂಟಿ ಟಿಪ್ಸ್ಗಳಷ್ಟೇ ಇರುತ್ತೆ. ಸಬ್ಸ್ಕ್ರೈಬ್ ಆದರೆ ನನ್ನ ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು, ಎಲ್ಲ ಟಿಪ್ಸ್ಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. ಸೊ ನೀವು ಮಾತ್ರ ನೋಡೋದಲ್ಲ, ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.